ನಮಸ್ಕಾರ ಎಲ್ಲರಿಗೂ. ಹೆಣ್ಮಕ್ಳಿಗೆ ಆಮೇಲೆ ಗಂಡು ಮಕ್ಕಳಿಗೆ ಸಮಾನವಾದ ಒಂದು ಅವ ಅವಕಾಶ ಕೊ ಕಲ್ಪಿಸ್ಕೊಡ್ಬೇಕು ಮನೆಯಿಂದನೇ. ಅವರು ಯಾವುದು ವಿಷಯದಲ್ಲಿ ಆಸಕ್ತಿ ಇದೆಯೋ ಅವರಿಗೆ ಆ ವಿಷಯದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರ್ಸೋಕ್ಕೆ ಮನೆಯಿಂದಲೇ ಪೋಷಕರು ಒಂದು ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನಾವು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಯಾವುದೇ ಒಂದು ತಾರತಮ್ಯವನ್ನು ಮಾಡಬಾರ್ದು. ಸಮಾಜದಲ್ಲಿ ಸಮಾನತೆ ಇರಬೇಕು, ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಯಾವುದೇ ತಾರತಮ್ಯ ಇರಬಾರ್ದು ಅಂತ ನಾವು ಹೇಳ್ತೀವಿ. ಅದು ಮೊದಲು ಕುಟುಂಬದಿಂದನೇ ಮೊದಲಾಗಬೇಕು. ಸಮಾಜದಲ್ಲಿ ಸಮಾನತೆ ತರುವ ಮೊದಲು ನಾವು ಕುಟುಂಬದಲ್ಲಿ ಗಂಡು ಮಗುವಿಗೆ ಮತ್ತು ಹೆಣ್ಮಕ್ಳಿಗೆ ಒಂದೇ ಥರ ಥರದ ಒಂದು ಭೇದ ಭಾವ ಇಲ್ಲದ ಒಂದು ನಾವು ಪರಿಸ್ಥಿತಿಯನ್ನು ನಾವು ಸೃಷ್ಟಿ ಮಾಡಬೇಕಾಗತ್ತೆ. ಏನೇ ಒಂದು ಅವರು ಓದ ಓದಬೇಕು ಅಂದ್ಕೊಂಡಿದ್ದಾರೋ ನೆಕ್ಸ್ಟ್ ಟೆಂತ್ ಆದಮೇಲೆ ಹೆಣ್ಮಕ್ಳಿಗೆ ಎಲ್ಲರೂ ಸಹ ಪ್ರೋ ಪ್ರೋತ್ಸಾಹ ಕೊಡಬೇಕು ಅನ್ನೋದೇ ನಾನು ಈ ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.